ಮುನ್ಸಿಪಲ್ ನಗರಸಭೆ ಆಯುಕ್ತರಿಗೆ ಧಿಕ್ಕಾರ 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 ಧಿಕ್ಕಾರ. ಸಣ್ಣ ಮಕ್ಕಳ ಜೀವನದಲ್ಲಿ ಆಟ ಆಟ ಆಡುತ್ತಿರುವ ದಿ- ನಗರಸಭೆ ಆಯುಕ್ತರಿಗೆ,
ಧಿಕ್ಕಾರ ಧಿಕ್ಕಾರ
ನಗರಸಭೆ ಆಯುಕ್ತರಿಗೆ,
ಧಿಕ್ಕಾರ ಧಿಕ್ಕಾರ
ಚಿಕ್ಕ ಮಕ್ಕಳ ಜ- ಜೀವನ ಜೋಡಿ ಆಟ ಆಡುತ್ತಿರುವ ನಗರಸಭೆ ಆಯುಕ್ತರಿಗೆ.
ಧಿಕ್ಕಾರ ಧಿಕ್ಕಾರ.
ಅದ್ರ ಬಗ್ಗೆ ತಾವ್ ಏನ್ ಆಕ್ಷನ್ ತಗೊಂಡ್ರ ಅನ್ನೋದು ಇನ್ನೋರಿಗೆ ಯಾರಿಗೂ ಗೊತ್ತಿಲ್ರಿ. ಈಗ ಸಣ್ಣ ಮಕ್ಕಳ್ರಿ ಇವ್ರು, ಇವ್ರಿಗೆ ಏನ ಏನ್ ಗೊತ್ತಾಗುತ್ತೆ? ಉದಾಹರಣೆ ಒಂದ್ ಕೊಡ ಆಯ್ತಿರಿ ನಿಮ್ಗೆ ನಾವು. ಈವರೆಗೂನು ಹುಡುಗರು ಹೊರಗೆ ಕಳ್ಸ್ಬೇಕಂದ್ರೆ ಅಂಜಿಕೆ ಬರತದ್ರಿ. ಆ ಪರಿ ಏನೈತಿ ನಾಯಿ ಕಡ್ಯಾಕತ್ತಾವ ಮಕ್ಕಳಿಗೆ. ಇಲ್ಲಿ ನೋಡ್ರಿ, ಮುಖ ಇಕ ಏನು ಏನು ಉಳ್ದಿಲ್ಲ ಮಕ್ಕಳದು ಏನ್ರಿ. ಹಿಂಗಾಗಿ ನೀವು ಅದಕ್ಕೆ ಏನ್ ಆಕ್ಷನ್ ತಗೋತೀರಿ? ಇದನ್ನ ನಾವು ನೀವು ಮನವಿ ಕೊಡೋ ಮೂಲಕ ರಿಕ್ವೆಸ್ಟ್ ಮಾಡ್ಕೊಂಡ್ ಕೊಡಾಕತ್ತೀವ್ರಿ. ಇದನ್ನ ನೀವು ಕಠಿಣ ಆಕ್ಷನ್ ತಗೊಲ್ಲ ಅಂತಂದ್ರೆ ಏನೈತಿ, ಮುಂದಿನ ಸರಿ ನಾವು ಅದ್ನ- ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ಬೇಕಂತ ನಿಮ್ಗೆ ತಿಳಿಸ್ತೀವ್ರಿ.
ದೊಡ್ಡ ಹೋರಾಟ, ಕೀಲಿ ಹಾಕಿ ಹೋರಾಟ ಮಾಡ್ಬೇಕು.
ಕಿಲಿ ಹಾಕಿ ಹೋರಾಟ ಮಾಡ್ತೀವಿ ನಾವು. ಗೇಟ್ ಕಿಲಿ ಹಾಕ್ತೀರಿ, ಗೇಟ್ ಕಿಲಿ ಹಾಕಿ ಹೋರಾಟ ಮಾಡ್ತೀವಿ ನಿಮ್ಗೆ. ಅದಕ್ಕೆ ನೀವು ಹೋಗ್ರಿ ಮುನ್ಸಿಪಲ್ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ರಿ. ಹೋಗಿ ಏನೈತಿ ಹೋಗಿ ಏನೈತಿ ನೀವು ಒಂದ್ಸರಿ ಪರಿಗಣಿಸ್ರಿ. ಪರಿಗಣಿಸಿ ಏನೈತಿ ಆಮೇಲೆ ನೀವು ಅದಕ್ಕೆ ಆಕ್ಷನ್ ತಗೋರಿ. ನಾವು ಒಂದು ವಾರ ಟೈಮ್ ಕೊಡ್ತೀವಿ ಸರ್ ನಿಮಗೆ, ಒಂದು ವಾರ ಟೈಮ್ ಕೊಡ್ತೀವ್ರಿ. ಅದು ಏನೈತಿ ಅದಕ್ಕೆ ಆಕ್ಷನ್ ತಗೋಬೇಕ್ರಿ ನೀವು.
ಸಣ್ಣ ಮಕ್ಕಳನ್ನ ಬಾಳ.
ಅಂದ ಮಕ್ಕಳು
ಹದಿನೈದು ಮಂದಿ ಕಡೆ ಸರ್.
ಈ ಮುನ್ಸಿಪಾಲ್ಟಿ ಮೆಂಬರ್ ಮುಗ್ದೈತ್ರಿ ಈಗ.
ಜಸ್ಟ್ ಅನುಕಂಪ
ಮೆಂಬರ್ ಮುಗ್ದೈತಿ ಅವ್ರದ್ದು. ಅವ್ರು ಬೇಕು.
ಅವ್ರು ಅನುಕಂಪ ಇರಾಗಿಲ್ಲ, ಯಾಕಂದ್ರೆ ಓಟ್ ತಗೊಂಡ್ಬಿಟ್ಟು ಅಷ್ಟೇ ಅನುಕಂಪ ಅವ್ರದ್ದು. ಇವೆಲ್ಲ ಇರುದ ಇವೆಲ್ಲ ಅವ ಅದಾವ. ಯಾವ ಮುನ್ಸಿಪಾಲಿಟಿ ಇಲೆಕ್ಷನ್ ಆರ್ ಬಂದ್ರು ನಾವು ಯಾವ ಯಾವ ಕೆಲಸ ಮಾಡಂಗಿಲ್ಲ.
ಹ್ಮ್
ಅವ್ರ ಮ್ಯಾಗ ಬರೋದು ನೀಡಾಕ ಹೋಗ್ಬೇಡ್ರಿ.
ಕಮಿಷನರ್ಗೆ ಹೇಳ್ರಿ, ಇದನ್ನ ಕಠಿಣ ಕ್ರಮ ತಗೋಬೇಕ್ರಿ.
ಹಾ, ಅದು ನೋಡಂಗಿಲ್ಲ.
ಇಲ್ಲ ಅಂದ್ರೆ ನಾವ್ ಏನ್ ಮುನ್ಸಿಪಾಲ್ಟಿ ಕಿಲಿ ಹಾಕ್ತಿವಿ, ಕಿಲಿ ಹಾಕಿ ಏನೈತಿ ಪ್ರತಿಭಟನೆ ಮಾಡ್ತೀವ್ರಿ. ಅದು ಮುಗಿಯೋ ಮಟ್ಟ ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತೀನಿ ನಿಮಗೆ.
ಇದು ಒಂದು ವಾರದಾಗ ಆಲ್ರೆಡಿ ಟೆಂಡರ್ ಮಾಡಿ ವರ್ಕ್ ಆರ್ಡರ್ ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ ಈಗ ನಮ್ದು ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಏನಿದೆ, ನಾವು ಭಾಳ ಆದ್ರೆ ಅದನ್ನ ಐದು ಆಪರೇಷನ್ ಮಾಡಿ ಹೊಳ್ಳಿ ಅದ ಜಾಗಕ್ಕೆ ಜಾಗಕ್ಕೆ ಬಿಡ್ಬೇಕಾಗತ್ತೆ.
ನಾವು ಅದನ್ನ ಆಪರೇಷನ್ ಮಾಡ್ಲಿಕ್ಕೆ ಒಂಬೈನೂರು ನಾಯಿಗೆ ಆರ್ಡರ್ ಕೊಟ್ಟಿದ್ದೇವೆ. ಅದು ಎನಿಮಲ್ ವೆಲ್ಫೇರ್ ಅಸೋಸಿಯೇಷನ್ ಏನು ಎನ್ ಜಿ ಒಸ್ ಇರ್ತಾವಲ್ಲ, ಅವರ ಮಾಡ್ಬೇಕಂತ ಐತೆ ಅದು. ನಮ್ಮ ಇಲ್ಲಿ ಬಾಗಲಕೋಟದಾಗತಿ ಯಾರು ಮಾಡಲ್ಲ ಅದನ್ನ. ಈಗ ನಾವು ಬೆಂಗಳೂರದ್ದು ಒಂದು ಇದಕ್ಕೆ ಕೊಟ್ಟಿದ್ದೇವೆ. ಅವರು ನ್ಯೂ ಇಯರ್ ಆಗನ ಬಂದು ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಆ ನಾಯಿನ ಆಪರೇಷನ್ ಮಾಡಿ ಅಲ್ಲೇ ಬಿಡ್ತಾರೆ. ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಈಗ ಅದನ್ನ ನಾವು ಅಲ್ಲೇ ಬಿಟ್ಟಿವಿ ಅಂದ್ರೆ ಇದು ಆಗ್ತೈತೆ. ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಪಾ ಅಂದ್ರೆ ನಾವು ಏನ್ ಮಾಡ್ಬೇಕಂದ್ರ, ನಾಯಿಗಳು ನಮ್ಮ ಏರಿಯಾದಾಗ ಯಾವ್ದೋ ಒಂದು ಪ್ರಾಣಿಗಳು ಬರ್ಬೇಕಂದ್ರ ನಮ್ಮಲ್ಲಿ ಆಹಾರ ಮತ್ತು ಅದಕ್ಕೆ ರಕ್ಷಣೆ ಸಿಗ್ತದೆ, ಶೆಲ್ಟರ್ ಸಿಗ್ತದೆ ಅಂತೇಳಿ ಬರ್ತಾವ. ನೀವೆಲ್ಲ ಏರಿಯಾದಾಗ ಕೂಡಿ ಯ- ಆಹಾರನ ಹಾಕಾಕ್ ಹೋಗ್ಬೇಡ ಅಂತ ನಾವ್ ಹೇಳಂಗಿಲ್ಲ. ನೀವು ನಾಯಿಗಳನ್ನ ಸಾಕಿದ್ರ ಅದಕ್ಕೆ ಮೂರ್ ಹೊತ್ತು ಊಟ ಹಾಕಿ ಸಾಕು. ಉಳ್ದತ್ ಅಂತೇಳಿ ಸ್ವಲ್ಪ ಸ್ವಲ್ಪ ಹಾಕ್ಬೇಡ್ರಿ. ಅಂದ್ರೆ ಏನಾಗುತ್ತೆ, ಅವಕ್ಕೆ ಊಟ ಸಿಕ್ಕಾಗ ಅವು ಸೈಲೆಂಟ್ ಇರ್ತಾವ. ಊಟ ಸಿಗ್ಲಾರ್ದಾಗ ವೈಲೆಂಟ್ ಆಗಿ ಯಾರಿಗಾರ ಕಡಿ ಚಾನ್ಸಸ್ ಇರ್ತಾವ. ನೀವು ಸಾಕೋದಿತ್ತಂದ್ರ ಪೂರ್ತಿ ಮೂರ್ ಹೊತ್ತು ಊಟ ಹಾಕಿ ಒಂದು ನಾಯಿಯನ್ನ ಸಾಕೊಡ್ರಿ. ನೀವು ಮನಿ ಅಡಿಗೆ ಉಳತಿ ಸ್ವಲ್ಪ ಉಳತಂತ ಇವತ್ತು ಹೋಗಿ ಒಂದಿನ ಹೋಗಿ ನಾಯಿಗೆ ಹಾಕೋದು ತಪ್ಪಾಗತ್ತ. ಅದನ್ನ ನಾವು ಕಸದ ಗಾಡಿಗೆ ಕೊಡ್ರಿ. ಅಲ್ಲಿ ನಿಮ್ಮ ಬಿ ಟಿ ಡಿ ಏರಿಯಾ ಬರುತ್ತ, ಅವ್ರಿಗೆ ಕಸದ ಗಾಡಿಗೆ ಕೊಡ್ರಿ. ಆ ಇವ್ ಆ- ಆಹಾರ ವೇಸ್ಟ್ ಆಗ್ತದ ಅಂತೇಳಿ ನಾಯಿಗೆ ಹೋಗಿ ಕೊಡಬೇಡ್ರಿ. ನಾಯಿಗೆ ಅಂತ ಯಾವ್ದೋ ಪ್ರಾಣಿ ಕೊಡಬೇಡ್ರಿ. ಅದ್ರಲ್ಲಿಂದ ಅವು ಬರೋದು ನಿಮ್ಮ ಏರಿಯಾಕ್ ಬರೋದು ಕಡಿಮೆ ಆಗ್ಬಿಡುತ್ತೆ. ನೀವು ಒಂದ್ ವಾರ ಎಲ್ಲಾರು ಕೂಡ ಹಂಗ್ ಮಾಡಿದ್ರಿ ಅಂದ್ರ ಇದು ಕಂಟ್ರೋಲ್ ಆಗ್ತೈತೆ. ಅದೊಂದ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಇರೋದಿಲ್ಲ.
ಸರ್, ಆಹಾರದಷ್ಟ ಬರಂಗಿಲ್ಲ ಸರ್. ಅದ್ರಾಗ ಏನಾರ ನಾಯಿ ಹೋಗಿರ್ತಾವ್ರಿ ಕೆಲವೊಂದ ನಾಯಿಗಳ ರಕ್ತ ಕುಕ್ಕಿ ಹಾಕಿರ್ತಾರ್ರಿ.
ಅಲ್ಲಲ್ಲ, ಪ್ರಾಣಿಗಳನ್ನ ಬರಂಗಿಲ್ಲ.
ಆಡಿಗೂ ಹಂಗೆ ಕರೀತ್ರಿ ಅದ.
ಅಂದ್ರ ಅವು ಬಿಡಾಡಿನ ಸರ್.
ಸಾಹೇಬ್ ಅಂಬೇಡ್ಕರ್ ಕ್ರೀಡಾ ಹಾಗೂ ಸಾಂಸ್ಕೃತಿಕ ನಗರ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ ವತಿಯಿಂದ ಬೀದಿ ನಾಯಿಗಳ ಕಚ್ಚಾಟ ಹಾಗೂ ಬೀದಿ ದನಗಳ ಹುಚ್ಚಾಟದ ಕುರಿತು ಮಾನ್ಯ ಪೌರಾಯುಕ್ತರಿಗೆ ಮನವಿ ಕೊಟ್ಟಿದ್ದೇವೆ ನಾವು. ಇಂದಿನಿಂದ ಒಂದು ವಾರದೊಳಗೆ ಬೀದಿ ನಾಯಿಗಳು ಮತ್ತು ಬೀದಿ ದನಗಳು ಏನೈತಿ ಎಲ್ಲವನ್ನು ಬೀದಿ ದನಗಳನ್ನು ಆ, ಗೋಶಾಲೆಗೆ ಕಳಿಸಬೇಕು, ಬೀದಿ ನಾಯಿಗಳನ್ನು ಏನೈತಿ ಸ್ಥಳಾಂತರಿಸಬೇಕು ಅಂತಂದು ನಾವು ಮನವಿ ಕೊಟ್ಟಿದ್ದೇವೆ. ಒಂದು ವಾರ ಅವ್ರಿಗೆ ಟೈಮ್ ಕೊಟ್ಟಿವಿ. ಒಂದು ವಾರದೊಳಗೆ ಅವ್ರು ಮಾಡಲಿಲ್ಲ ಅಂತಂದ್ರೆ ಏನೈತಿ ನಾವು ಮುನ್ಸಿಪಾಲ್ಟಿ ಚಾವಿ ಹಾಕಿ ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ತೇವೆ ಅಂತಂದು ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸುತ್ತೇನೆ. ಏ ಎಲ್ಲ ಏನಿದ್ದೀರಿ ತಾವೆಲ್ಲರೂ ಆದಷ್ಟು ಬೇಗ ಆ ನಾಯಿಗಳನ್ನು ಆ, ಒಂದು ಸ್ಥಳಕ್ಕೆ ಸ್ಥಳಾಂತರಿಸಲು ಸ್ಥಳಾಂತರಿಸಲು ನಾನು ಮನವಿ ಕೊಡ್ ಮನವಿ ಕೊ- ಮಾಡುತ್ತೇನೆ. ಇಲ್ಲದಿದ್ದಲ್ಲಿ ಅದಕ್ಕೆ ನೇರವಾಗಿ ನೀವೇ ಹೊಣೆಗಾರರಾಗುತ್ತೀರಾ ಅಂತಂದು ನಾನು ಹೇಳಲು ಈ ಮೂಲಕ ಬಯಸುತ್ತೇನೆ.